ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA ಇತಿಹಾಸದಲ್ಲಿ ಬಂದಿರುವಂತಹ ಮುಖ್ಯವಾದ ಪ್ರಶ್ನೆಗಳ ಬಗ್ಗೆ ತಿಳಿತಾ ಹೋಗುವ ಸ್ನೇಹಿತರೆ. ಈಗಾಗಲೇ ನಾನು ಸಾಕಷ್ಟು ವಿಡಿಯೋಗಳನ್ನು ಪ್ರಥಮ BA ಇತಿಹಾಸದಲ್ಲಿ ಮಾಡಿದ್ದೇನೆ. ಇದನ್ನು ಈಗಾಗಲೇ ನಾನು ವಿಡಿಯೋವನ್ನು ಮಾಡಿ ಹಾಕಿರೋದನ್ನು ನೀವು ಹಳೆಯ ವಿಡಿಯೋದಲ್ಲಿ ನೀವೆಲ್ಲ ನೋಡಿಕೊಳ್ಳಿ. ಹಾಗೆಯೇ ಇವತ್ತು ಆರಂಭದಿಂದ ನಾವು ಅಭ್ಯಾಸವನ್ನು ಮಾಡ್ತಾ ಹೋಗುವ ಯಾವುದೆಲ್ಲ ಇದೆ. ಈಗ ಬ್ಲಾಕ್ 1ರಲ್ಲಿ ಬಂದಿರುವಂತಹ ಮುಖ್ಯವಾದ ಪ್ರಶ್ನೆಗಳ ಪಾಯಿಂಟ್ಸ್ಗಳನ್ನಷ್ಟೇ ನಾನು ಹೇಳ್ತಾ ಹೋಗ್ತೇನೆ. ಇದರಲ್ಲಿ ಇರುವಂತಹ ವಿವರಣೆಯನ್ನು ನಾನು ಈಗಾಗಲೇ ಕೊಟ್ಟಿರೋದ್ರಿಂದ ನಮಗೆ ಸಾಧ್ಯ ಆದಷ್ಟು ಬೇಗ ಎಲ್ಲವನ್ನು ಕವರ್ ಮಾಡೋದ್ರಿಂದ ಕೂಡ ನಾವು ಪಾಯಿಂಟ್ಸ್ಗಳನ್ನಷ್ಟೇ ನೋಡ್ತಾ ಹೋಗುವ. ಆ ಪಾಯಿಂಟ್ಸ್ಗಳಿಗೆ ಸಂಬಂಧಪಟ್ಟಂಥ ವಿವರಣೆಗಳನ್ನು ಹಳೆಯ ವಿಡಿಯೋದಲ್ಲಿ ಕೊಟ್ಟಿದ್ದೇನೆ, ಅದನ್ನು ನೋಡಿಕೊಳ್ಳಿ. ಹಾಗೆಯೇ ಆ ಪಾಯಿಂಟ್ಸ್ಗಳು ನಿಮಗೆ ಸರಿಯಾಗಿ ಗೊತ್ತಿದ್ದರೆ ನಿಮಗೆ ಅದರ ವಿವರಣೆಯನ್ನು ಬರಿತಾ ಹೋಗ್ಬೋದು. ಆ ಪಾಯಿಂಟ್ಸಲ್ಲಿ ಏನು ವಿಷಯ ಒಳಗೊಂಡಿದೆ ಎನ್ನುವಂಥದ್ದು ನಿಮಗೆ ಒಮ್ಮೆ ಅರ್ಥ ಆದರೆ ಅದನ್ನು ಯಾವ ರೀತಿ ಕೂಡ ನಿಮಗೆ ಬರಿತಾ ಹೋಗ್ಬೋದು ಸ್ನೇಹಿತರೆ. ಈಗ ಮೊದಲನೆಯದಾಗಿ ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಮೊದಲು ಇತಿಹಾಸ ಅಂದರೆ ಏನು ಅಂತ ತಿಳಿಬೇಕು. ಇತಿಹಾಸ ಎನ್ನುವಂಥದ್ದು ಒಂದು ದೊಡ್ಡ ಪೆಟ್ಟಿಗೆ ಎಂದು ಒಬ್ಬ ವಿದ್ವಾಂಸರು ಹೇಳ್ತಾರೆ. ಇತಿಹಾಸ ಅಧ್ಯಯನಕ್ಕಿಂತ ನಾವು ಕಲಿಯುವುದೇನೆಂದರೆ ಇತಿಹಾಸವು ಯಾವುದೇ ಪಾಠವನ್ನು ಕಲಿಸುವುದಿಲ್ಲ. ಅದನ್ನು ನಾವು ಹಿಂದಿನ ಗತಕಾಲದ ವಿಭಾಗಗಳ ಬಗ್ಗೆ, ಗತಕಾಲದ ಆಗು ಹೋಗುಗಳ ಬಗ್ಗೆ ತಿಳಿದುಕೊಳ್ಳುವಂಥದ್ದೇ ಇತಿಹಾಸದ ಅಧ್ಯಯನವಾಗಿರುತ್ತದೆ. ಇತಿಹಾಸದ ಅಧ್ಯಯನದ ಮಹತ್ವ. ಇತಿಹಾಸದ ಅಧ್ಯಯನದ ಮಹತ್ವ ಒಂದು, ಇತಿಹಾಸವು ಜಾಗತಿಕ ಕಾನೂನಿನ ಅರಿವನ್ನು ನಮಗೆ ಬಿಚ್ಚಿಡುತ್ತದೆ. ಇತಿಹಾಸವು ಮಾನವನ ಇತಿಹಾಸದ ತತ್ವಗಳನ್ನು ಪೂರ್ಣ ನಿರ್ಣಯಿಸುತ್ತದೆ. ಜಗತ್ತಿಗೆ ವಿಶ್ವಾಸದೊಂದಿಗೆ ಮಾನವ ಇತಿಹಾಸ ಸಂವಾದವನ್ನು ಅರ್ಥ ಮಾಡಿಸ್ತಾನೆ. ಇದನ್ನೆಲ್ಲ ನಾನಿಲ್ಲಿ ಪಾಯಿಂಟ್ಸ್ ರೀತಿಯಲ್ಲಿ ಮಾಡ್ಕೊಂಡಿದ್ದೇನೆ ನೋಡಿ. ಅಂಡರ್ಲೈನ್ ಹಾಕಿರುವಂಥದ್ದನ್ನೆಲ್ಲ ನಾವು ಪಾಯಿಂಟ್ಸ್ ಆಗಿ ಬರಿತಾ ಹೋಗುವಂಥದ್ದು. ಇತಿಹಾಸದ ಮಹತ್ವ ಒಂದು, ಇತಿಹಾಸವು ಜಾಗತಿಕ ಕಾನೂನನ್ನು ಅರಿವು ಮಾಡಿಕೊಡ್ತದೆ. ಎರಡು, ಮಾನವ ಇತಿಹಾಸದ ತತ್ವಗಳನ್ನು ಪೂರ್ಣ ನಿರ್ಣಯಿಸ್ತದೆ. ಮೂರು, ಜಗತ್ತಿನ ವಿಶ್ವಾಸದೊಂದಿಗೆ ಮಾನವನ ಇತಿಹಾಸದ ಸಂವಾದವನ್ನು ಅರ್ಥ ಮಾಡಿಸುತ್ತದೆ. ನಾಲ್ಕು, ಓದುಗನಿಗೆ ವೈಚಾರಿಕ ತೃಪ್ತಿಯನ್ನು ನೀಡ್ತದೆ. ಐದು, ಪ್ರಸ್ತುತ ಕಾಲದ ಬಗ್ಗೆ ಉತ್ತಮ ತಿಳುವಳಿಕೆಯನ್ನು ನೀಡ್ತದೆ. ಆರು, ಭವಿಷ್ಯ ಕಾಲದ ಬಗ್ಗೆ ಅತ್ಯುತ್ತಮ ಸಲಹೆಗಳನ್ನು ಒದಗಿಸಿಕೊಡ್ತದೆ. ಏಳು, ಅನುಭವಗಳನ್ನು ಹೆಚ್ಚಿಸುತ್ತದೆ. ಎಂಟು, ಮನುಷ್ಯರು ಮತ್ತು ಸಮಾಜದ ಭವಿಷ್ಯದ ಬಗ್ಗೆ ಜನರು ಹೇಗೆ ಸ್ಪಂದಿಸುತ್ತಾರೆ ಎಂದು ನಮಗೆ ತಿಳಿಸಲಿಕ್ಕೆ ಇತಿಹಾಸ ತುಂಬಾ ಒಳ್ಳೆಯದು. ಒಂಬತ್ತು, ಒಬ್ಬ ವ್ಯಕ್ತಿಯು ಬುದ್ಧಿವಂತಿಕೆ ಮತ್ತು ಚಿಂತನೆಯನ್ನು ಹೆಚ್ಚಿಸುತ್ತದೆ. 10, ವಿವೇಚನಾಶೀಲತೆಯ ಶಕ್ತಿಯನ್ನು ಹೆಚ್ಚಿಸ್ತದೆ. ಈ ಒಂದು ಇತಿಹಾಸದ ಅಧ್ಯಯನವನ್ನು ಮಾಡೋದ್ರಿಂದ ವಿವೇಚನಾಶೀಲತೆಯನ್ನು ಹೆಚ್ಚಿಸ್ತದೆ. ಒಬ್ಬ ವ್ಯಕ್ತಿಯು ಸತ್ಯವನ್ನು ಅರಿಯಲು ಸಹಾಯ ಮಾಡ್ತದೆ. 12, ಗತಕಾಲದ ಚರಿತ್ರೆಯನ್ನು ರಚಿಸಲು ಸಹಾಯ ಮಾಡ್ತದೆ. 13, ಒಳ್ಳೆಯ ತೀರ್ಮಾನವನ್ನು ತೆಗೆದುಕೊಳ್ಳಲು ಸಹಾಯ ಮಾಡ್ತದೆ. ಇವಿಷ್ಟು ಇತಿಹಾಸದ ಅಧ್ಯಯನದಿಂದ ಸಿಗುವಂತಹ ಪ್ರಾಮುಖ್ಯತೆ ಅಥವಾ ಇತಿಹಾಸದ ಅಧ್ಯಯನದ ಮಹತ್ವ ಅಂತ ಕೇಳಿದಾಗ ನಾವು ಈ 13 ಪಾಯಿಂಟ್ಸನ್ನು ಬರಿತಾ ಹೋಗಬೇಕು. 13 ಪಾಯಿಂಟ್ಸನ್ನು ಬರೆದು ಆ ಪಾಯಿಂಟ್ಸ್ನ ವಿವರಣೆಯನ್ನು ಕೂಡ ಕೊಡ್ತಾ ಹೋಗಬೇಕು.
ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ ಆಯಿತು. ಇನ್ನು ಇತಿಹಾಸದ ವ್ಯಾಪ್ತಿ. ಇತಿಹಾಸದ ವ್ಯಾಪ್ತಿ ಎಲ್ಲಿ ತನಕ ಅದು ಹರಡಿಕೊಂಡಿದೆ ಅಂತ ಹೇಳಿದರೆ, ಇತಿಹಾಸದ ವ್ಯಾಪ್ತಿಯಲ್ಲಿ ಬರುವಂಥ ಪಾಯಿಂಟ್ಸ್ಗಳು: ಒಂದು, ವಾಸ್ತವಿಕ ವಿಷಯ. ಎರಡು, ವೈಜ್ಞಾನಿಕ ಅಲ್ಲದೆ ಕಾಲ್ಪನಿಕ ವಿಷಯ. ಎರಡು, ಕಲಾತ್ಮಕ ವಿಷಯಗಳ ಅಧ್ಯಯನ. ಒಂದು, ವಾಸ್ತವಿಕ ವಿಷಯ. ಎರಡು, ವೈಜ್ಞಾನಿಕವೂ ಅಲ್ಲದೆ ಕಾಲ್ಪನಿಕ ವಿಷಯ. ಮೂರು, ಕಲಾತ್ಮಕ ವಿಷಯಗಳ ಅಧ್ಯಯನ. ನಾಲ್ಕು, ವಿಮರ್ಶನಾತ್ಮಕ ವಿಷಯ. ಐದು, ವಿಶೇಷಣಾತ್ಮಕ ವಿಷಯ. ಆರು, ವಿಜ್ಞಾನ ಮತ್ತು ತಂತ್ರಜ್ಞಾನಗಳ ಅಧ್ಯಯನವೂ ಆಗಿದೆ. ಏಳು, ಮಾನವನ ಸಾಮಾಜಿಕ ಜೀವನ, ಸಾಮಾಜಿಕ ಸಾಧನೆ, ಆರ್ಥಿಕ ವ್ಯವಸ್ಥೆ, ಸಾಂಸ್ಕೃತಿಕ ಸಾಧನೆಗಳೇ ಸಹಕಾರಿಯಾಗಿದೆ. ಏಳು, ಸಾಮಾನ್ಯ ಮನುಷ್ಯನ ಸಾಧನೆಗಳ ಬಗ್ಗೆ ಮಾಹಿತಿಯನ್ನು ನೀಡ್ತದೆ. ಎಂಟು, ಎಲ್ಲ ವರ್ಗದ ಜನರ ಅಧ್ಯಯನವನ್ನು ಇತಿಹಾಸ ವ್ಯಾಪ್ತಿಯಲ್ಲಿದೆ. ಒಂಬತ್ತು, ಒಂದು ವಾಸ್ತವಿಕತೆ, ಸತ್ಯ ಚಿಂತನೆಗಳ ಅಧ್ಯಯನವಾಗಿರುವಂಥದ್ದು. ಇವಿಷ್ಟು ಇತಿಹಾಸದ ಅಧ್ಯಯನದ ವ್ಯಾಪ್ತಿಯಲ್ಲಿ ಬರುವಂತಹ ವಿಚಾರವಾಗಿದೆ ಸ್ನೇಹಿತರೆ. ಇನ್ನು ನಾವು ಓದಬೇಕಾಗಿರುವಂಥದ್ದು ದಕ್ಕನ್ ಪ್ರಸ್ಥಭೂಮಿ. 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ದಕ್ಕನ್ ಎನ್ನುವಂತಹ ಪದ ದಕ್ಷಿಣದ ಪಥ ಎಂಬ ಪದದ ಅರ್ಥವನ್ನು ಕೊಡ್ತದೆ. ಇದು ದಕ್ಕನ್ ಭೂಮಿಯು ವಿಂಧ್ಯ ಪರ್ವತ ಶ್ರೇಣಿಗಳ ದಕ್ಷಿಣದಿಂದ ಪೂರ್ವ ದಕ್ಷಿಣ ಭಾರತದ ಪ್ರದೇಶವನ್ನು ಒಳಗೊಂಡಿದೆ. ವಿದ್ವಾಂಸರ ಪ್ರಕಾರ ದಕ್ಕನ್ ಪ್ರಸ್ಥಭೂಮಿಯು ಹಿಮಾಲಯಕ್ಕಿಂತ ಪ್ರಾಚೀನವಾದುದು, ಸಿಂಧೂ ಗಂಗಾ ನದಿ ಬಯಲು ಪ್ರದೇಶಗಳಿಂತಲೂ ಹಳೆಯದಾದುದು. ಅಲ್ಲದೆ ಈ ಪ್ರದೇಶವು ಇತರ ಎಲ್ಲ ಪ್ರದೇಶಗಳಿಗಿಂತ ಮೊದಲು ಜನ ವಾಸಿಸುವ ಸ್ಥಳವಾಗಿತ್ತು ಎಂಬುದು ತಿಳಿಸ್ತಾರೆ ಇತಿಹಾಸ ತಜ್ಞರು. ಈ ಪ್ರದೇಶದಲ್ಲಿ ನರ್ಮದಾ ಮತ್ತು ತಪ ನದಿಗಳು ಪಶ್ಚಿಮದ ಕಡೆಗೆ ಹರಿದು ಅರೇಬಿಯನ್ ಸಮುದ್ರವನ್ನು ಸೇರ್ತದೆ. ದಕ್ಕನ್ನ ಇತರೆ ನದಿಗಳಾದಂತಹ ಮಹಾನದಿ, ಗೋದಾವರಿ, ಕೃಷ್ಣ, ಕಾವೇರಿ ನದಿಗಳು ಪೂರ್ವಕ್ಕೆ ಹರಿದು ಬಂಗಾಳ ಕೊಲ್ಲಿಯನ್ನು ಸೇರ್ತದೆ. ದಕ್ಷಿಣದಲ್ಲಿರುವ ರಾಜ್ಯಗಳ ಜನರು ತಮ್ಮದೇ ನಾಗರಿಕತೆಯನ್ನು ವಿಸ್ತರಿಸಿ ದೂರ ದಕ್ಷಿಣದ ರಾಷ್ಟ್ರಗಳಿಗೂ ತಮ್ಮ ಸಂಸ್ಕೃತಿಯನ್ನು ವಿಸ್ತರಿಸುವುದನ್ನು ಕಂಡುಬರುತ್ತದೆ. ವೇದದ ಕಾಲದ ಉತ್ತರಾರ್ಧದಲ್ಲಿ ಆರ್ಯನ್ನರು ದಕ್ಷಿಣ ಕಡೆಗೆ ಬಂದುದಲ್ಲದೆ ತಮ್ಮ ಒಂದು ವಾಸಸ್ಥಳವನ್ನು ನಿರ್ಮಿಸಿಕೊಂಡರು. ಮಹಾಕಾವ್ಯಗಳಾದ ರಾಮಾಯಣ, ಮಹಾಭಾರತಗಳಲ್ಲಿ ಬರುವಂತೆ ಅಗಸ್ತ್ಯ ಮಹರ್ಷಿಯು ದಕ್ಷಿಣ ಭಾರತಕ್ಕೆ ಬಂದ ಪ್ರಥಮ ಋಷಿಗಳಲ್ಲಿ ಒಬ್ಬರೆಂದು ಅಗಸ್ತ್ಯ ಕುಲದ ಕಲ್ಪನೆ ಸಾಮಾನ್ಯವಾಗಿ ತಮಿಳುನಾಡು, ಕರ್ನಾಟಕದಲ್ಲಿ ಬಹು ಜನಪ್ರಿಯವಾಗಿದೆ. ಕಾಲಾನಂತರ ಆರ್ಯ ದ್ರಾವಿಡ ಕುಲಗಳ ಸಮ್ಮಿಲನದ ಸಂಸ್ಕೃತಿಯು ಕೂಡ ಬೆಳವಣಿಗೆಯಾಯಿತು. ಉತ್ತರ ಭಾರತದಲ್ಲಿ ಬೌದ್ಧ ಧರ್ಮವು ಪ್ರಬಲವಾದ ದಕ್ಷಿಣ ಭಾರತವು ಹಿಂದೂ ಧರ್ಮದ ಸುಭದ್ರ ಕೋಟೆಯಾಗಿ ಹೊರಹೊಮ್ಮಿತು.
ಮಹಾನಾಚಾರ್ಯರಾದ ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು ದಕ್ಷಿಣದಲ್ಲಿ ಜನಿಸಿ ಉತ್ತರ ಭಾರತವನ್ನೊಳಗೊಂಡಂತೆ ಇಡೀ ಭಾರತದಲ್ಲಿ ಜನಾನುರಾಗಿ ಸಂತರಾದರು. ಇಡೀ ಭಾರತದಲ್ಲಿ ಪಸರಿಸಿದ ಭಕ್ತಿ ಚಳುವಳಿಯು ಜನ್ಮ ತಾಳಿದ್ದು ದಕ್ಷಿಣ ಭಾರತದಲ್ಲಿಯೇ. ದಕ್ಷಿಣ ಭಾರತವು ಬಹಳ ಕಾಲದವರೆಗೆ ಮುಸ್ಲಿಮರ ಆಕ್ರಮಣದಿಂದ ಹೊರತಾಗಿದ್ದು, ಹೀಗಾಗಿ ಇಲ್ಲಿಯ ಭೌಗೋಳಿಕ ಲಕ್ಷಣಗಳು ದಕ್ಷಿಣ ಭಾರತವನ್ನು ಇತರೆ ಪ್ರದೇಶಗಳಿಂದ ಬೇರ್ಪಡಿಸಿ ತಮ್ಮದೇ ಆದ ಸಂಸ್ಕೃತಿ, ಧರ್ಮ, ಆಚಾರ, ವಿಚಾರ, ಸಾಮಾಜಿಕ, ಧಾರ್ಮಿಕ, ಆರ್ಥಿಕ ಲಕ್ಷಣಗಳನ್ನು ಕಾಪಾಡಿಕೊಂಡು ಬರಲು ಕಾರಣವಾಗಿದೆ ಎಂದು ಹೇಳಬಹುದು. ಇದು ದಕ್ಕನ್ ಪ್ರಸ್ಥಭೂಮಿಯ ಬಗ್ಗೆ ಕೇಳಿದಾಗ ನಾವು ಬರಿಬೇಕಾದಂಥ ವಿಚಾರವಾಗಿದೆ. ಇನ್ನು ಶಾಸನಗಳ ಬಗ್ಗೆ, ಆಧಾರಗಳ ಬಗ್ಗೆ ಕೇಳಿದಾಗ ನಾವು ಸಂಪೂರ್ಣವಾಗಿ ಶಾಸನಾಧಾರಗಳು ಯಾವುದೇ ರೀತಿಯೆಲ್ಲ ನಮಗೆ ಸಿಕ್ಕಿದೆ, ಒಂದು ತಾಮ್ರ ಇರ್ಬೋದು ಅಥವಾ ದಾಖಲೆಗಳು, ಶಾಸನಗಳು, ಬೇಲೂರು ದೇವಾಲಯಗಳ ಒಂದು ಶಾಸನಗಳು, ರಾಜಕೀಯ ಜೀವನ, ರಾಜಕೀಯ, ಸಾಮಾಜಿಕ, ಆರ್ಥಿಕ ಇಷ್ಟೆಲ್ಲ ಕೂಡ ಅದರಲ್ಲಿ ಬರ್ತದೆ. ನಾಣ್ಯಗಳ ಬಗ್ಗೆ ಕೂಡ ಕೇಳಿದಾಗ ಹಾಗೆ ನಾಣ್ಯಗಳಿಂದಾಗಿ ನಮಗೆ ಆ ದೇಶದ ರಾಜರ ಬಗ್ಗೆ, ಕಾಲದ ಬಗ್ಗೆ, ಆರ್ಥಿಕ ಸ್ಥಿತಿಗತಿಗಳ ಬಗ್ಗೆ, ರಾಜ್ಯದ ವಿಸ್ತೀರ್ಣದ ಬಗ್ಗೆ ಎಲ್ಲ ಕೂಡ ಮಾಹಿತಿಗಳು ಆಧಾರವಾಗಿ ಸಿಗುವಂಥದ್ದು ನಾಣ್ಯಗಳ ಮುಖಾಂತರ. ಇನ್ನು ಘಟಕ 2ರಲ್ಲಿ ನಾವು ಓದ್ಕೊಳ್ಬೇಕಾಗಿರುವಂಥದ್ದು ಕಾಲ ವಿಂಗಡಣೆಯನ್ನು ನೋಡಿದರೆ ನಮ್ಮ ಒಂದು ಕಾಲ ವಿಂಗಡಣೆಯನ್ನು ಯಾವ ರೀತಿ ಮಾಡಿದ್ದಾರೆ ಅಂದರೆ ಹಳೆ ಶಿಲಾಯುಗ, ಮೆಸೋಲಿಥಿನ್ ಅಥವಾ ಮಧ್ಯ ಶಿಲಾಯುಗ, ಹೊಸ ಶಿಲಾಯುಗ ಅಥವಾ ನಿಯೋಲಿಥಿಕ್ ಹೊಸ ಶಿಲಾಯುಗ, ತಾಮ್ರ ಶಿಲಾಯುಗ, ಚಾಲ್ಕೋಲಿಥಿಕ್ ತಾಮ್ರ ಶಿಲಾಯುಗ ಎನ್ನುವಂತಹ ವಿಂಗಡಣೆಯನ್ನು ಮಾಡಿದ್ದಾರೆ. ಇಲ್ಲಿ 5 ಅಂಕಕ್ಕೆ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ, ಅದು ಕಬ್ಬಿಣದ ಯುಗದ ಬಗ್ಗೆ. ಕಬ್ಬಿಣ ಯುಗ ಭಾರತದಲ್ಲಿ ಕಬ್ಬಿಣದ ಉಪಯೋಗದ ಪ್ರಾರಂಭದ ಇತಿಹಾಸವನ್ನು ಬೇರೆ ಬೇರೆ ಪ್ರದೇಶಗಳಲ್ಲಿ ಆರಂಭವಾಗಿರೋದ್ರಿಂದ ಅದರ ಬಗ್ಗೆ ಹೇಳ್ತಾ ಇದ್ದಾರೆ. ಕಬ್ಬಿಣವು ಯಾವಾಗ ಆರಂಭವಾಯಿತು, ಯಾವ ರೀತಿ ಅದನ್ನು ಬಳಸಲಾಯಿತು ಅಂದರೆ ಕ್ರಿಸ್ತಪೂರ್ವ 1000ದಿಂದ ಕ್ರಿಸ್ತಪೂರ್ವ 500ರ ನಡುವೆ ಇದರ ಉಪಯೋಗ ಆಯಿತು ಅಂತ ಹೇಳ್ಬೋದು. ಎಲ್ಲಿ ಅದನ್ನು ಹೆಚ್ಚಾಗಿ ಬಳಸ್ತಾ ಇದ್ದರು ಅಂತ ಪಾಯಿಂಟ್ಸ್ ರೀತಿಯಲ್ಲಿ ಕೊಟ್ಟಿದ್ದಾರೆ, ಅದನ್ನೇ ವಿವರಿಸ್ತಾ ಹೋಗಿ. ಒಂದು, ಗಂಗಾ ನದಿ ಕಣಿವೆಯ ಮೇಲ್ಕಂಡೆ ಮತ್ತು ಇದರ ಉಪಭಾಗಗಳಲ್ಲಿ, ಮಾಳ್ವ ಪ್ರಸ್ಥಭೂಮಿ ಮತ್ತು ತಪತಿ ನದಿ ಕಣಿವೆಯಲ್ಲಿ, ದಕ್ಷಿಣ ಮತ್ತು ಕೇಂದ್ರ ಭಾರತದ ಹಲವು ಭೂಭಾಗಗಳಲ್ಲಿ, ಬಲೂಚಿಸ್ತಾನದ ಬಯಲುಗಳಲ್ಲಿ, ಮಧ್ಯ ಮತ್ತು ಗಂಗಾ ನದಿ ಕಣಿವೆಯ ಕೆಳಭಾಗದಲ್ಲಿ, ವಾಯುವ್ಯ ಭಾಗ ಅದರಲ್ಲೂ ಪೆಶಾವರ್ ಪ್ರಾಂತ್ಯದ ಪ್ರಮುಖ ಭಾಗಗಳಲ್ಲಿ ಅದನ್ನು ಬಳಸ್ತಾ ಇದ್ರು. ಇಲ್ಲಿ ಕ್ರಿಸ್ತಪೂರ್ವ 800ರಲ್ಲಿ ಇಲ್ಲಿಯ ಸಂಸ್ಕೃತಿಯಲ್ಲಿ ಬಣ್ಣ ಹಾಕಿದ ಕಬ್ಬಿಣದ ಬೂದು ಬಣ್ಣದ ಪಾತ್ರೆಗಳು ಕಂಡು ಬಂದಿದ್ದು, ಮೊದಲಿಗೆ ಇವುಗಳ ಉಪಯೋಗ ತುಂಬ ಕಡಿಮೆ ಪ್ರಮಾಣದಲ್ಲಿತ್ತು. ಕ್ರಿಸ್ತಪೂರ್ವ 6ನೇ ಶತಮಾನದ ಮಧ್ಯಭಾಗದಲ್ಲಿ ಇದರ ಉಪಯೋಗವು ಸಾಮಾನ್ಯವಾಗಿ ಕಂಡುಬರುತ್ತದೆ. ಈ ಕಾಲದಲ್ಲಿ ಕಪ್ಪು ಬಣ್ಣದ ಮೆರುಗು ನೀಡಿದ ಪಾತ್ರೆಗಳು ಕೂಡ ಕಾಣುವಂಥದ್ದು. ಕ್ರಿಸ್ತಪೂರ್ವ 1000ದಲ್ಲಿ ಕೂಡ ಪತ್ತೆಯಾಗಿರುತ್ತದೆ. ಇದರ ಜೊತೆಗೆ ಉತ್ತರ ಕರ್ನಾಟಕದ ಹಳ್ಳೂರಿನ ಕ್ರಿಸ್ತಪೂರ್ವ 500ರಲ್ಲಿ ಕಬ್ಬಿಣದ ಉಪಯೋಗ ಕಂಡುಬರ್ತದೆ. ಹೊಸ ಶಿಲಾಯುಗದ ಕಾಲವನ್ನು ಬದಲು ಮಾಡಿರುವುದು ಕಾಣುತ್ತದೆ.
ಇನ್ನು ಹರಪ್ಪ ಸಂಸ್ಕೃತಿಗೆ ಬಂದಾಗ ಹರಪ್ಪ ಸಂಸ್ಕೃತಿಯ ಲಕ್ಷಣಗಳನ್ನು ತಿಳಿಸಿ ಅಂತ ಕೇಳ್ತಾರೆ. ಇದರಲ್ಲಿ ಒಂದು 5 ಅಂಕಕ್ಕೆ ಬಂದಂತಹ ಪ್ರಶ್ನೆ, ಮೊಹೆಂಜೋದಾರೋ. ಮೆಹೆಂಜೋದಾರೋ ಪಟ್ಟಣವನ್ನು ಸತ್ತವರ ಸಮಾಧಿ ಎಂದು ಕರೆಯಲಾಗುತ್ತದೆ. ಈ ಪಟ್ಟಣವು ಸಿಂಧೂ ಪ್ರಾಂತ್ಯದ ಲಾಡ್ಕನ್ ಜಿಲ್ಲೆಯ ಸಿಂಧೂ ನದಿ ಮತ್ತು ನಾರಾ ಕಾಲುವೆಯ ನಡುವಿನ ಬಯಲು ಪ್ರದೇಶ. ಇಲ್ಲಿ ಒಂದು ಸರಿಯಾದ ಒಂದು ನದಿ ಇದೆ. ಆ ನದಿಗೆ ನದಿಯಾದ ಒಂದು ಮೆಹಥಾನ್ ಹರಿತಾ ಇತ್ತು. ಕೆಲವು ಪ್ರದೇಶಗಳನ್ನು ದಾಟಿ ಹೋಗಿ ಅದು ಕಣ್ಮರೆಯಾಗ್ತದೆ. ಈ ಪ್ರದೇಶದ ಭೂಮಿಯು ಬಹಳ ಫಲವತ್ತಾಗಿದ್ದು ಆ ಪ್ರದೇಶವನ್ನು ಸಾಮಾನ್ಯವಾಗಿ ನಕಿಲಸ್ಥಾನ್ ಎಂದು ಕರೆಯುವರು ಹಾಗೂ ಇದನ್ನು ಸಿಂಧೂ ಪ್ರಾಂತ್ಯದ ತೋಟ ಅಂತ ಸಹ ಕರೀತಾರೆ. ಈ ಪ್ರದೇಶವನ್ನು ಸುಮಾರು 5000 ವರ್ಷಗಳ ಹಿಂದೆ ನಿರ್ಮಿಸಿದ್ದು ಸುಮಾರು 7 ಬಾರಿ ಪುನರ್ನಿರ್ಮಾಣ ಮಾಡಲಾಯಿತು ಅಂತ ಒಂದು ನಂಬಿಕೆ. ಈ ಪ್ರದೇಶವು ನಶಿಸಿ ಹೋಗಲು ಕಾರಣ ತಿಳಿಯದಿದ್ದರೂ ಕೂಡ ಸಿಂಧೂ ನದಿ, ನಾರಾ, ಮೆಹ್ತಾ ನದಿಗಳ ನೆರೆ ಬಂದಿರಬಹುದು ಅಥವಾ ಪ್ರವಾಹಗಳಿಂದ ನಶಿಸಿ ಹೋಗಿರಬಹುದೆಂದು ಅಂದಾಜಿಸಲಾಗಿದೆ. ಮೊಹೆಂಜೋದಾರರ ಬಗ್ಗೆ ಈ ರೀತಿಯಾಗಿ ಬರಿಬೇಕಾಗ್ತದೆ. 5 ಅಂಕಕ್ಕೆ ಬಂದಾಗ 1.5 ಪುಟದಷ್ಟು ವಿವರಿಸ್ತಾ ಹೋಗಿ ಸ್ನೇಹಿತರೆ. ಇನ್ನು ಹರಪ್ಪ ಸಂಸ್ಕೃತಿಯ ಲಕ್ಷಣ ಬಗ್ಗೆ ನೋಡ್ತಾ ಹೋಗುವ. ನಗರ ಯೋಜನೆ ಮತ್ತು ಕಟ್ಟಡಗಳು, ಸಾಮಾಜಿಕ ಜೀವನ, ಅವರ ಸಾಮಾಜಿಕ ಜೀವನ ಯಾವ ರೀತಿ ಇತ್ತು, ಆರ್ಥಿಕ ಜೀವನ, ಧಾರ್ಮಿಕ ಜೀವನ ಮತ್ತು ದೇವತೆಗಳು, ಇವಿಷ್ಟು ಹರಪ್ಪ ಸಂಸ್ಕೃತಿಯ ಲಕ್ಷಣಗಳಲ್ಲಿ ಬರುವಂಥದ್ದು. ಹರಪ್ಪ ಸಂಸ್ಕೃತಿಯ ಲಕ್ಷಣಗಳನ್ನು, ಪಾಯಿಂಟ್ಸ್ಗಳನ್ನು ಹೇಳ್ತಾ ಹೋಗ್ತಾನೆ. ನಗರ ಯೋಜನೆ ಮತ್ತು ಕಟ್ಟಡಗಳು ಯಾವ ರೀತಿ ಇತ್ತು ನಗರ ಯೋಜನೆ ಮತ್ತು ಇಲ್ಲಿ ಕಟ್ಟಡಗಳು ಅಂದರೆ, ಹರಪ್ಪ ಸಂಸ್ಕೃತಿಯ ಜನರು ಹಲವು ದೊಡ್ಡ ಮತ್ತು ಸಣ್ಣ ನಗರಗಳಲ್ಲಿ ವಾಸ ಮಾಡುತ್ತಿದ್ದರು. ಅನೇಕ ನಗರ ಪಟ್ಟಣಗಳು ಸಂಶೋಧನೆಯಿಂದ ಹೊರಬಂದಿದೆ. ಅವುಗಳಲ್ಲಿ ಮೆಹೆಂಜೋದಾರೋ ಮತ್ತು ಹರಪ್ಪ ಎಂಬ ಎರಡು ದೊಡ್ಡ ನಗರಗಳಿದ್ದವು. ಹರಪ್ಪ ಸಂಸ್ಕೃತಿಯ ನಗರ ಯೋಜನೆಯು ಮಹಾ ದಾಶ್ಚರ್ಯಗಳಲ್ಲಿ ಒಂದೆನಿಸಿತು. ಇವರ ನಗರ ಯೋಜನೆಯು ಹಲವಾರು ನೈಪುಣ್ಯತೆಯನ್ನು ವ್ಯಕ್ತಪಡಿಸುವ ಯೋಜನೆಗಳಾಗಿದ್ದು, ಇಲ್ಲಿಯ ನಗರಗಳ ರಸ್ತೆಗಳು ಬಹಳ ವಿಶಾಲವಾಗಿದ್ದು ಸುಮಾರು 9ರಿಂದ 34 ಅಡಿಗಳಷ್ಟು ಅಗಲವಾಗಿದ್ದವು. ಅನೇಕ ಮನೆಗಳು, ಕಟ್ಟಡಗಳು ಕಟ್ಟುತ್ತಿದ್ದು, ಯಾವುದೇ ಒಂದು ಕಟ್ಟಡವು ನಕ್ಷೆಯನ್ನು ಮೀರದೆ ರಸ್ತೆಗೆ ತಗಲದಂತೆ ನಿರ್ಮಾಣವಾಗಿದ್ದವು. ಇದರಿಂದ ನಗರ ಯೋಜನೆಯ ನಿಯಮ ಎಷ್ಟು ಕಟ್ಟುನಿಟ್ಟಾಗಿತ್ತು ಎಂಬುದನ್ನು ಸೂಚಿಸುತ್ತದೆ. ಈ ನಗರ ಯೋಜನೆಯಲ್ಲಿ ಚರಂಡಿ ವ್ಯವಸ್ಥೆ ಬಹಳ ಮುಖ್ಯವಾದುದಾಗಿತ್ತು. ಚರಂಡಿಗಳನ್ನು ಒಳ್ಳೆಯ ಬೆಂದ ಇಟ್ಟಿಗೆಗಳಿಂದ ಕಟ್ತಾಯಿದ್ರು. ಈ ಚರಂಡಿಯನ್ನು ಅವುಗಳ ಒಂದು ಮುಚ್ಚಿಗೆಯನ್ನು ಹಾಕ್ತಾಯಿದ್ರು. ಚರಂಡಿಯನ್ನು ಸ್ವಚ್ಛ ಮಾಡಲು ಹಲವು ರೀತಿಯ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ಸಾರ್ವಜನಿಕರು ಹಾಗೂ ಪಶುಗಳ ಉಪಯೋಗಕ್ಕಾಗಿ ಸಾರ್ವಜನಿಕ ಬಾವಿಗಳನ್ನು ಕೂಡ ಮಾಡಿದರು. ವಾಸ ಮಾಡುವ ಮನೆಗಳು ಹಲವಾರು ಅಳತೆಗಳಲ್ಲಿದ್ದವು. 1 ಕೊಠಡಿ, 2 ಕೊಠಡಿ, 3 ಕೊಠಡಿ, 4 ಕೊಠಡಿ ಹೀಗೆ ಬಹುಮಡಿ ಕಟ್ಟಡಗಳನ್ನು ಕೂಡ ನಿರ್ಮಿಸಿದ್ದರು. ಈ ಕಟ್ಟಡಗಳ ಗೋಡೆಗಳು 4ರಿಂದ 5 ಇಟ್ಟಿಗೆಗಳಷ್ಟು ದಪ್ಪವಾಗಿದ್ದವು.
ಈ ಮನೆಗಳ ಬಾಗಿಲು 3ರಿಂದ 7 ಅಡಿ ಎತ್ತರವಾಗಿದ್ದು ಅವುಗಳ ರಸ್ತೆಗೆ ಅಭಿಮುಖವಾಗಿ ನಿಲ್ಲಿಸಲ್ಪಟ್ಟಿದ್ದವು. ಮನೆಗಳ ನಿರ್ಮಾಣಕ್ಕೆ ಸುಟ್ಟ ಇಟ್ಟಿಗೆಗಳನ್ನು ಬಳಸ್ತಾ ಇದ್ರು. 20ರಿಂದ 25 ಇಂಚಿನಷ್ಟು ಉದ್ದವಾಗಿದ್ದವು. ಕಟ್ಟಡಗಳ ನೆಲವನ್ನು ಸಾರಿಸುವ ನೆಲ ಅಥವಾ ಅದಕ್ಕೆ ಬಣ್ಣವನ್ನು ಬಳಿದು ಪಾಲಿಷ್ ಮಾಡುವ ಪದ್ಧತಿ ಕೂಡ ಇತ್ತು. ಈ ವಸತಿ ಗೃಹಗಳು ಅಂಗಳ, ಮೊಗಸಾಲೆ, ಅಡಿಗೆ ಮನೆ, ದೊಡ್ಡ ಸಭಾಂಗಣ, ಸ್ನಾನದ ಕೊಠಡಿ, ಶಯ್ಯಾಗೃಹ, ಶೌಚಗೃಹ, ಇತರೆ ಅಗತ್ಯ ಸೌಲಭ್ಯಗಳನ್ನು ಕೂಡ ಹೊಂದಿದ್ದವು. ದೊಡ್ಡ ಹಜಾರಗಳನ್ನೊಳಗೊಂಡ ಕೆಲವು ಕಟ್ಟಡಗಳನ್ನು ಶೋಧಿ ಸಂಪಾದಿಸಲಾಗಿತ್ತು. ಇವುಗಳು ಸಭಾಂಗಣ, ಸಾರ್ವಜನಿಕ ಕಚೇರಿ, ವಿಚಾರ ವಿನಿಮಯ ಈ ರೀತಿ ಅರಮನೆಗಳಾಗಿದ್ದವು ಎಂದು ಊಹಿಸಲಾಗಿದೆ. ಜನರು ಸ್ವಚ್ಛತೆಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಅಲ್ಲಿ ಕೊಡ್ತಾ ಇದ್ರು. ಸ್ನಾನಪ್ರಿಯರೆಂದು ಕೂಡ ತಿಳಿದು ಬರ್ತದೆ. ಇದರ ಅಂಶ ಅತ್ಯುತ್ತಮವಾದ ಚರಂಡಿ ವ್ಯವಸ್ಥೆ ಕೂಡ ಮಾಡ್ತಾ ಇದ್ರು. ಹರಪ್ಪ ಸಂಸ್ಕೃತಿಯ ಆಡಳಿತ ಹೆಚ್ಚುಗಾರಿಕೆಯನ್ನು ತೋರಿಸುವಂಥದ್ದು. ಸಾಮಾಜಿಕ ಜೀವನ ಯಾವ ರೀತಿ ಸಾಮಾಜಿಕ ಜೀವನ ಇತ್ತು, ಅವರ ಆಹಾರ, ವಸ್ತುಗಳು ಮತ್ತು ಆಭರಣಗಳು, ವಿನೋದ ಕ್ರೀಡೆಗಳೆಲ್ಲ ಇದ್ದವು. ಶಿಕ್ಷಣ ಮತ್ತು ಬರವಣಿಗೆ, ಶವ ಸಂಸ್ಕಾರ ವಿಧಿಗಳು. ಆಹಾರ ಯಾವುದಾಗಿತ್ತು ಅವರದ್ದು? ಭತ್ತ, ಗೋಧಿ, ಕೃಷಿ ಉತ್ಪನ್ನ, ಹಾಲು, ತುಪ್ಪ, ಮೊಸರು ಅದೆಲ್ಲ ಅವರ ಆಹಾರ ಆಗಿತ್ತು. ಅವರ ವಸ್ತು ಮತ್ತು ಆಭರಣ ಅಂದರೆ ವರ್ಣಚಿತ್ರಗಳು ಇರುವ ಧರಿಸುತ್ತಿದ್ದ ವಸ್ತ್ರಗಳು, ಹತ್ತಿ ಬಟ್ಟೆ, ಉಣ್ಣೆ ಬಟ್ಟೆಗಳು, ಚಿನ್ನ, ಕಂಚು, ಹಿತ್ತಾಳೆ, ಕಪ್ಪೆ ಚಿಪ್ಪು ಇದೆಲ್ಲ ವಸ್ತು ಮತ್ತು ಆಭರಣಗಳಾಗಿದ್ದವು. ವಿನೋದ ಕ್ರೀಡೆಗಳಂದರೆ ಅವರು ಪ್ರಾಣಿಗಳನ್ನು ಬೇಟೆಯಾಡುವುದು, ಮೀನು ಹಿಡಿಯುವ ಕೆಲಸಗಳನ್ನು ಮಾಡುವುದು, ಪ್ರಾಣಿ ಸಾಕುವುದು, ಚದುರಂಗ, ಪಗಡೆಯಾಟ ಇದೆಲ್ಲ ಕೂಡ ವಿನೋದ ಕ್ರೀಡೆಗಳಾಗಿದ್ದವು. ಶಿಕ್ಷಣ ಮತ್ತು ಬರವಣಿಗೆ ನೋಡಿದರೆ ಹರಪ್ಪ ಸಂಸ್ಕೃತಿ ಜನರು ಶಿಕ್ಷಣದಲ್ಲಿ ಆಸಕ್ತಿಯನ್ನು ಹೊಂದಿದ್ದರು. ಓದುವುದು ಬರೆಯುವುದರಲ್ಲಿ ಅತೀ ಹೆಚ್ಚಿನ ಆಸಕ್ತಿಯನ್ನು ಕೂಡ ಅವರು ಹೊಂದಿದ್ದರು. ಚಿತ್ರ ಸಹಿತ ಬರವಣಿಗೆಯನ್ನು ಅಳವಡಿಸಿಕೊಂಡು ಮನುಷ್ಯ ಹಾಗೂ ಪ್ರಾಣಿಗಳ ಚಿತ್ರವನ್ನು ಬರೆದು ಅವುಗಳನ್ನು ಓದ್ತಾ ಇದ್ದರು. ಶವ ಸಂಸ್ಕಾರದ ವಿಧಿಗಳು. ಅವರು ಶವ ಸಂಸ್ಕಾರದ ವಿಧಿವಿಧಾನಗಳ ಬಗ್ಗೆ ಹೆಚ್ಚು ಮಾಹಿತಿ ದೊರಕದಿದ್ದರೂ ಕೂಡ ಹರಪ್ಪದಲ್ಲಿ ಸಿಕ್ಕಿರುವ ಸಮಾಧಿಗಳನ್ನು ನೋಡಿದರೆ ಅವರು ಶವವನ್ನು ಹೂಳುವ ಪದ್ಧತಿಯನ್ನು ಇಟ್ಟುಕೊಂಡಿದ್ದರು. ನದಿಗೆ ಶವವನ್ನು ಎಸೆಯುವುದು, ಕೆಲವೊಮ್ಮೆ ನದಿ ದಡದಲ್ಲಿ ಶವವನ್ನು ಸುಡುತ್ತಿದ್ದರೆಂದು ತಿಳಿದು ಬರ್ತದೆ. ಇನ್ನು ಅವರ ಆರ್ಥಿಕ ಜೀವನ ಹೇಗಿತ್ತು? ಕೃಷಿ ಮತ್ತು ಕೃಷಿ ಉತ್ಪಾದನೆಯನ್ನು ಮಾಡ್ತಾಯಿದ್ರು. ಕೃಷಿ, ಬೇಸಾಯ, ನೇಗಿಲು ಈ ರೀತಿ ಮಾಡ್ತಾಯಿದ್ರು. ಗೋಧಿ, ಬಾರ್ಲಿ, ಭತ್ತ ಎಲ್ಲವನ್ನು ಕೂಡ ಬೆಳೆಸ್ತಾ ಇದ್ರು. ಗೃಹ ಕೈಗಾರಿಕೆ ಉತ್ಪಾದನೆ, ಮಣ್ಣಿನಿಂದ ಮತ್ತು ಲೋಹಗಳಿಂದ ಗೃಹ ಕೈಗಾರಿಕೆ ಉತ್ಪಾದನೆಯನ್ನು ತಯಾರು ಮಾಡ್ತಾಯಿದ್ರು. ಪಶುಸಂಗೋಪನೆ, ಪ್ರಾಣಿಗಳನ್ನು ಸಾಕ್ತಾಯಿದ್ರು. ದನಗಳನ್ನು ಸಾಕಿ ಹಾಲು, ಮೊಸರು, ಬೆಣ್ಣೆ, ತುಪ್ಪ ಈ ರೀತಿಯಾಗಿ ಎಲ್ಲವನ್ನು ಕೂಡ ಮಾಡ್ತಾಯಿದ್ರು. ವ್ಯಾಪಾರ ಮತ್ತು ವಾಣಿಜ್ಯದಲ್ಲಿ ನೋಡಿದ್ರು ಕೂಡ ಹರಪ್ಪ ಸಂಸ್ಕೃತಿಯ ಜನರು ಉತ್ತಮ ವ್ಯವಹಾರ ಚಟುವಟಿಕೆಗಳನ್ನು ಮಾಡ್ತಾಯಿದ್ರು. ಇಡೀ ಭಾರತ ಎಲ್ಲ ಪ್ರದೇಶಗಳೊಂದಿಗೆ ವ್ಯವಹಾರ ಸಂಪರ್ಕವನ್ನು ಕೂಡ ಹೊಂದಿದ್ರು. ಇವರು ವ್ಯಾಪಾರಕ್ಕಾಗಿ ದೃಢವಾಗಿ ತಯಾರಿಸಿದ ಚಕ್ರಗಳ ಎತ್ತಿನ ಗಾಡಿಗಳನ್ನು ಉಪಯೋಗಿಸ್ತಾ ಇದ್ರು. ದೋಣಿಗಳಲ್ಲಿ ನದಿಗಳು ಮತ್ತು ಸಮುದ್ರದ ಮೇಲೆ ಕೂಡ ಪ್ರಯಾಣ ಮಾಡಿ ವ್ಯಾಪಾರವನ್ನು ಮಾಡ್ತಾಯಿದ್ರು. ಇವರ ಧಾರ್ಮಿಕ ಜೀವನ ಯಾವ ರೀತಿ ಇತ್ತು? ಅವರು ಶಿವ ಆರಾಧನೆಯನ್ನು ಮಾಡ್ತಾ ಇದ್ದರು. ಅದಕ್ಕೆ ಹೆಚ್ಚಿನ ದಾಖಲೆಗಳು ಇರಲಿಲ್ಲ ಆದರೂ ಕೂಡ ಕೆಲವೊಂದು ಕಾರಣದಿಂದಾಗಿ ನಾವು ಅವರು ಶಿವಾರಾಧನೆ ಮಾಡ್ತಾಯಿದ್ರು, ಶಕ್ತಿ ದೇವತೆ, ಪ್ರಾಣಿ ಪಕ್ಷಿಗಳು, ಮರಗಿಡಗಳನ್ನು ಪೂಜಿಸ್ತಾ ಇದ್ದಾರೆ ಅಂತ ನಮಗೆ ತಿಳಿದು ಬರ್ತದೆ. ಧಾರ್ಮಿಕ ವಿಧಿ ಮತ್ತು ವಿಧಾನಗಳನ್ನು ನೋಡಿದರೆ ಅವರು ಹರಪ್ಪ ಸಂಸ್ಕೃತಿಯ ಜನರು ಭಕ್ತಿ ಮಾರ್ಗವನ್ನು ಅನುಸರಿಸುತ್ತಿದ್ದರಿಂದ ಹರಪ್ಪ ಸಂಸ್ಕೃತಿಯ ಜನರು ಆತ್ಮ ಪುನರಾವರ್ತನೆಯಾಗ್ತದೆ ಎಂದು ನಂಬಿದರು.
ಕೆಟ್ಟ ಕೆಲಸಗಳನ್ನು, ಪಾಪಗಳನ್ನು ಮಾಡಿದರೆ ದುಷ್ಟಶಕ್ತಿ ಅಥವಾ ದೆವ್ವಗಳಾಗಿ ಹುಟ್ಟುವುದನ್ನು ನಂಬಿದ್ರು ಹಾಗೂ ಸ್ವರ್ಗ ನರಕದ ಬಗ್ಗೆ ನಂಬಿಕೆಯನ್ನಿಟ್ಟಿದ್ರು. ಆರ್ಯರ ನಾಗರಿಕತೆಯಂತೆ ಮುಂದೆ 7 ಜನ್ಮಗಳನ್ನು ಮಾನವನು ತಾಳುವನು ಎಂಬುದು ನಂಬಿದ್ರು. ಇವರು ಮನುಷ್ಯ ಸತ್ತ ನಂತರ ಹೂಳುತ್ತಿದ್ದರು, ಕೆಲವೊಮ್ಮೆ ಸುಡುತ್ತಿದ್ದರು. ಹೂಳುವಾಗ ಅವರು ಉಪಯೋಗಿಸುತ್ತಿದ್ದ ಅನೇಕ ವಸ್ತುಗಳನ್ನು ಜೊತೆಯಲ್ಲಿಡುತ್ತಿದ್ದರು. ಇವಿಷ್ಟು ಹರಪ್ಪ ಸಂಸ್ಕೃತಿಯ ಲಕ್ಷಣಗಳಾಗಿದೆ. ಮುಂದಿನ ವಿಡಿಯೋದಲ್ಲಿ ನಾವು ವೈದಿಕ ಸಂಸ್ಕೃತಿಯ ಬಗ್ಗೆ ತಿಳ್ಕೊಳ್ಳುವ ಸ್ನೇಹಿತರೆ. ಇಲ್ಲಿ ಬಂದಿರುವಂಥ ಒಂದು ಮುಖ್ಯ ಪ್ರಶ್ನೆ ಅಂದರೆ ವೈದಿಕ ಸಾಹಿತ್ಯಗಳು, ಇದೆಲ್ಲ 5 ಅಂಕಕ್ಕೆ ಕೇಳಿದ್ದಾರೆ. ಆಮೇಲೆ ಋಗ್ವೇದ ಕಾಲದ ರಾಜಕೀಯ, ಸಾಮಾಜಿಕ, ಆರ್ಥಿಕ ಸ್ಥಿತಿಯನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಇದನ್ನು ನಾವು ಮುಂದಿನ ವಿಡಿಯೋದಲ್ಲಿ ಇದರ ಬಗ್ಗೆ ತಿಳಿತಾ ಹೋಗುವ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು. ಇವಾಗ ನಾವು ಬ್ಲಾಕ್ 1ರಲ್ಲಿರುವಂಥ ವಿಚಾರವನ್ನು ನೋಡ್ತಾ ಇರುವಂಥದ್ದು.